Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ಆರೂವರೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಈಗತ್ತು ಊರಿಗೆ ಹೋಗಬೇಕು, ಅದಕ್ಕೆ ಸ್ವಲ್ಪ ಬೇಗನೆ ಎದ್ದೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಇಲ್ಲಿ ಇನ್ನೂ ಬೇಗ ಎದ್ದೊಳ್ಬೇಕಾಗಿತ್ತು ಇರೋ ಲೆಕ್ಕ, ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಅಪರೂಪಕ್ಕೆ ಬಂದೋಗೋ ಸೊಸೆ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟವ್ರೆ. ಓಕೆ ಫ್ರೆಂಡ್ಸ್, ಇಂಥ ವಿಷಯಗಳೆಲ್ಲ ನಾವು ಇಲ್ಲಿ ಮಾತಾಡಬಾರ್ದು, ನಮ್ಮ ಮನೇಲಿ ಮಾತಾಡಬೇಕು. ಬನ್ನಿ ಫ್ರೆಂಡ್ಸ್, ಏನು ಮಾಡ್ತಿದ್ದಾರೆ ಏನು ನೋಡೋಣ. ಕಾಫಿ ಟೀ ಏನಾದರೂ ಮಾಡಿಕೊಡ್ತಾರಾ ನೋಡೋಣ. ನಾನು ಮಾಡಿಕೊಡ್ಬೇಕು, ಆದರೆ ಇವತ್ತು ಉಲ್ಟಾ ಆಗ್ತೈತೆ ಫ್ರೆಂಡ್ಸ್. ರಾತ್ರಿ ಒಂದು ಗಂಟೆಗೆ ಎದ್ಬಿಟ್ಟು ಎಡಿಟ್ ಮಾಡಿಕೊಂಡು ಐದು ಗಂಟೆ ಗಂಟೆ ಎಡಿಟ್ ಮಾಡಿಬಿಟ್ಟು ಮಲಗಿ ಆರೂವರೆಗೆ ಎದ್ದಿದ್ದೀನಿ ಫ್ರೆಂಡ್ಸ್.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮನೆ ಹತ್ರ ಬಂದು ನೋಡಿದ್ರೆ ಮಡ್ಲು ತುಂಬ ಶಾಸ್ತ್ರ ಸ್ಟಾರ್ಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನನಗಂತೂ ಮಡ್ಲು ತುಂಬೋರಿಲ್ಲ, ತವ್ರ ಮನೆ ಇಲ್ಲ, ಅದಕ್ಕೆ ಶಿವಾಗೆ ಅವರಮ್ಮ ಮಡ್ಲು ತುಂಬ್ತಾ ಇರೋದು. ಹುರುಳಿಕಾಳು, ತರಕಾರಿ ಅವು ಇವು ಏನೇನು ಇರ್ತಿತ್ತೋ ಎಲ್ಲ ಮನೆ ಸ್ಟಾಕ್ ಇಟ್ಕೊಂಡ್ರೆ ಹುಳ ಆಗ್ಬಿಡ್ತಿತ್ತಲ್ಲ, ಅದಕ್ಕೆ ನಾನು ಎತ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೋತೀನಿ ಅಂತ ಹೇಳಿದೆ. ಅದಕ್ಕೆ ನಮ್ಮ ತಾತ ಅಂತೂ ಬೆಂಕಿ ಕಾಯ್ತಾ ಇರ್ತೈತೆ ಯಾವಾಗಲೂ ಬೆಳಗ್ಗೆ ಹೊತ್ತು ಒಂಬತ್ತು ಗಂಟೆವರೆಗೂ ಒಲೆನ ಬಿಡೋದೇ ಇಲ್ಲ, ಚಳಿಗೆ ತಡೆಯಲ್ಲ. ಅದಕ್ಕೋಸ್ಕರ ನೋಡಿದವ್ರಿಗೆ ಅಯ್ಯೋ ಪಾಪ ವಯಸ್ಸಾಗಿರೋ ತಾತ ಅಡುಗೆ ಮಾಡ್ತೈತಲ್ಲ ಅಂತ ಅನ್ಕೋಬೇಕು. ನಮ್ಮಮ್ಮ ಅದು ಇದು ಸ್ಟೋರಿ ಹೇಳ್ತಾಯಿತ್ತು, ನೀವೇನಾರ ಕೇಳಿಸ್ಕೊಂಡಿದ್ರೆ ಕಿವಿ ಕಿತ್ತೋಗ್ಬಿಟ್ಟಿರೋದು ಫ್ರೆಂಡ್ಸ್. ಅದಕ್ಕೆ ಅದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟೆ. ಈಗ ಮೊದಲಿಗೆ ಕೋಳಿನೂ ತುಂಬ್ತವ್ರೆ, ಮನೇಲಿತ್ತಲ್ಲ ಅದಕ್ಕೆ ನಾವೇ ಎತ್ಕೊಬಂದ್ಬಿಟ್ವಿ. ಆಮೇಲೆ ತಾಯಿ ಮಗ ತಂದೆ ಏನೇನೋ ಸೀಕ್ರೆಟಾಗಿ ಮಾತಾಡ್ತಾಯಿದ್ರು, ನಾನು ಸೈಡಿಗೆ ಬಂದ್ಬಿಟ್ಟೆ, ಕೇಳಿಸ್ಕೊಳ್ಳೋದು ಬೇಡ ಅಂತ. ಇದು ಶಿವ ಅವ್ರ ತಮ್ಮ ಮನೆ ಮುಂದೆಗಡೆ ಜಾಗ ಫ್ರೆಂಡ್ಸ್. ಫಸ್ಟಿಗೆ ಶಿವ ಅವ್ರ ತಮ್ಮ ಮನೆಯೇ ಸಿಗೋದು, ಲಾಸ್ಟ್ಗೆ ನಮ್ಮ ಮನೆ ಸಿಗೋದು. ಈ ಮನೆ ಮುಂದೆ ಎಲ್ಲ ಈ ಥರ ಇರ್ತೈತೆ ವಾತಾವರಣ.
ಇನ್ನ ಕೆಳಕ್ಕೆ ಬರಲಿ.
ಈ ಕಡೆ ಹೊಗೆ ಬರ್ತೈತೆ, ಆ ಕಡೆ ಕಟ್ಬಿಡಿಲ್ಲ ಅಂದ್ರೆ.
ಹಾಂ, ಅಂದ್ರೆ ಐದು ಇಸ್ಕೊಬಿಟ್ಟು.
ಬೆಳಗ್ಗೆ ಬೆಳಗ್ಗೆನೆ ಮಂಜು ಬೀಳ್ತಾಯಿತ್ತು, ಆಗಲೇ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾವು ಯಾವಾಗಲೂ ಸಿಟಿ ಮೇಲೆ ಹೋಗಲ್ಲ ಫ್ರೆಂಡ್ಸ್, ಹಳ್ಳಿ ಮೇಲೆ ಶಾರ್ಟ್ ಕಟ್ಟಲ್ಲಿ ಹೋಗ್ತೀವಿ, ಬೇಗ ಬೇಗ ಹೋಗ್ಬಿಡ್ಬೋದು ಅಂತ ಅಂದ್ಬಿಟ್ಟು. ನಾವು ಹೋಗೋ ರೋಡಲ್ಲೇ ಶಿವ ಅವ್ರದ್ದು ಹೊಲ ಐತೆ, ಅದಕ್ಕೆ ಅದನ್ನು ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಮ್ಮ ತಾತ ನಿನ್ನೆಯಿಂದ ಒಂದು ಹತ್ತು ಸಲ ಹೇಳಿತ್ತು, ಹೋಗ್ಬೇಕಾದ್ರೆ ಹೊಲ ನೋಡ್ಕೊಂಡೋಗ್ರಿ ಹೊಲ ನೋಡ್ಕೊಂಡೋಗ್ರಿ ಅಂದ್ಬಿಟ್ಟು. ಇದೇ ಫಸ್ಟ್ ಟೈಮ್ ಹೇಳಿದ್ದು, ಅದಕ್ಕೆ ಖುಷಿ ಆಗ್ತೈತೆ ನಮ್ಮ ತಾತಾಗೂ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ.
ಏನು ಆ ಸತ್ತ ಲಾರಿ ಲಾರಿ ಹತ್ತಿರ.
ಇದು ಶಿವ ಅವ್ರ ಹೊಲ ಫ್ರೆಂಡ್ಸ್, ಚೆನ್ನಾಗಿ ಬೆಳ್ದೈತೆ ಈ ಸಲ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಎಲ್ಲರಿಗೂ. ಈ ಕಡೆ ಸುತ್ತ ಹೊಲಗಳೇ, ಹಿಂದೆ ಬೆಟ್ಟ ಕಾಣಿಸ್ಬೇಕು ಫ್ರೆಂಡ್ಸ್, ಆದ್ರೆ ಕಾಣಿಸ್ತಾ ಇಲ್ಲ, ಹಿಮದಲ್ಲಿ ಮುಚ್ಕೊಂಡ್ಬಿಟ್ಟೈತೆ. ನನ್ನಷ್ಟುದ ಬೆಳ್ದೈತೆ. ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು, ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು ಹೊಲದೊಳಗೆ. ಇಷ್ಟು ಬೆಳ್ದೈತೆ, ಇನ್ನು ರಾಗಿ ಇದ್ರೊಳಗಡೆ ಜಾಸ್ತಿ ಬಲಿಬೇಕು. ನನ್ನಷ್ಟುದ ಬಂದೈತಪ್ಪಿ ಇಲ್ಲಿಗೆ. ಇದೆ ನಮ್ಮ ಆಫೀಸು ಫ್ರೆಂಡ್ಸ್. ನೆಕ್ಸ್ಟ್ ಫ್ಯೂಚರಲ್ಲಿ ಅದ್ರ ಸಂಬಳ ಮಾತ್ರ ಇಲ್ಲ, ಇಲ್ಲಿ ರಾಗಿ ಕೊಡ್ತಾರಷ್ಟೇ. ಯಾಕಪ್ಪ ಗುರಾಯಿಸ್ತಿದ್ಯಾ? ನಿಮ್ಮ ಹೊಲನೂ ನೋಡ್ಬಾರ್ದ ನಾವು?
ನಾನೇನ್ ಹೇಳ್ತೀನೋ ಅಷ್ಟು ಮಾತ್ರ ನೀನ್ ಕೇಳ್ಬೇಕು.
ಓಕೆ ಫ್ರೆಂಡ್ಸ್, ಹೊರಡೋಣ, ಟೈಮ್ ಆಯಿತು. ಅದು ನಿಮ್ಮದೇ ತಾನೇ? ಅದು ಅದು ಇದು ಇಲ್ಲಿಂದ ಅಲ್ಲಿ ಗಂಟ. ಇನ್ನು ಮೇಲ್ಗಡೆಗೆ ಇನ್ನೊಂದು ಹೊಲ ಐತೆ ಫ್ರೆಂಡ್ಸ್. ಇದು ಮನೆಗೆ ಹತ್ರ ಇರೋದು, ದೂರ ಇರೋದು ಇನ್ನೊಂದು ಹೊಲ ಐತೆ. ಸಾಮಾನ್ಯವಾಗಿ ನಾನು ನೋಡಕ್ ಬರಲ್ಲ ಫ್ರೆಂಡ್ಸ್, ಇವ್ರದ್ದೆಲ್ಲ ಯಾಕೆ ನೋಡ್ಬೇಕು ಅಂತ ಅಂದ್ಬಿಟ್ಟು. ನಮ್ದೂನು ಏನೋ ಒಂಥರ ನಮ್ದು ಒಂದ್ಸಲ. ನಮ್ ತಾತ ನಿನ್ನೆಯಿಂದ ಆರಂಭ ನೋಡೋಗು ಆರಂಭ ನೋಡೋಗು ಅಂತ ನಮ್ ತಾತನಿಗೆ ಏನೋ ಒಂಥರ ಖುಷಿ, ಚೆನ್ನಾಗ್ ಬಂದೈತಲ್ಲ ಈ ಸಲ, ಅದಕ್ಕೆ ನಮ್ ತಾತನ್ ಖುಷಿಗ್ ನೋಡೋಣ ಅಂತ ಬಂದೆ. ಫ್ಯೂಚರ್ ಅಲ್ಲಿ ಬರ್ತೀನಿ ಫ್ರೆಂಡ್ಸ್, ಡೈಲಿ ಇಲ್ಲೇ ಇರ್ತೈತೆ ಕೆಲಸ ನನಗೆ. ಆ, ನೋಡೋಣ ಫ್ರೆಂಡ್ಸ್, ಮುಂದಿನ ದಿನಗಳಲ್ಲಿ ಹೆಂಗ್ ಹೆಂಗ್ ಹೋಗ್ತೈತೋ ಏನೇನ್ ಕತೆನೋ. ಈಗ ನಮ್ ಜರ್ನಿ ಸದ್ಯಕ್ಕೆ ನಮ್ ಜರ್ನಿ ಹೆಂಗ್ ಹೋಗ್ತೈತೆ ಏನೋ ನೋಡೋಣ ಬನ್ನಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಈಗ ಟೈಮ್ ಏಳು ಗಂಟೆ, ಹಿಮ ಬೀಳ್ತೈತೆ, ಮಳೆನೂ ಸ್ಟಾರ್ಟ್ ಆಗೋ ತರ ಐತೆ ಫ್ರೆಂಡ್ಸ್. ಮಾರ್ನಿಂಗ್ ಮಾರ್ನಿಂಗ್ ನವಿಲು ಅಲ್ಲಿ ಫ್ರೆಂಡ್ಸ್, ಹತ್ರನೇ ಗಂಡು ನವಿಲು ಫ್ರೆಂಡ್ಸ್. ರೆಕ್ಕೆ ಪುಕ್ಕ ಏನೂ ಇಲ್ಲ, ಅವ್ರ ಹೆಂಡತಿ ಕಿತ್ತಾಕ್ಬಿಟ್ಟಿದೆ ರೆಕ್ಕೆ ಪುಕ್ಕ ಎಲ್ಲ. ಕುಣಿತೀಯಾ ಕುಣಿತೀಯಾ ಅಂತ.
ನಿನ್ ಉಳಗಲ್ಲ ಇಲ್ಲ, ಓಡೋ ಬಿಡೋ ಓಡೋ ಬಿಡೋ.
ಹೊಲ ಟೈಮ್ ಅಲ್ಲ, ಇನ್ನ ಬೇಜಾನವೇ. ಕ್ಯಾಮ್ರಾ ಆನಲ್ಲೇ ಇಟ್ಕೋಬೇಕು ನಾವು. ಕಡ್ಡಿ ತೋಟ ಫ್ರೆಂಡ್ಸ್, ಅದು ರೇಷ್ಮೆ ಹಾಕೋದು.
ಹೆಂಗ್ ಅನ್ಕೊಂಡ
ನಾನು ಸುತ್ತ ನೋಡ್ತಾನೆ ಇರ್ತೀನಪ್ಪಿ ನಾನು, ನವಿಲ್ ಕಾಣಿಸ್ತೈತೆ ಅಂತ. ಇಲ್ಲೆಲ್ಲ ನವಿಲ್ ಕೋಳಿ ತರ ಫ್ರೆಂಡ್ಸ್ ಇರ್ತಾವೆ ರೋಡ್ ಸೈಡ್ ಏನೇನೆ. ಅಲ್ಲಿ ಉಮೇಶಣ್ಣ ನಿಮ್ಮ ಅವ್ವನ್ ಬಿಟ್ಬಿಟ್ಟು ಬರ್ತಾ ಇರೋದು. ಬಾಯ್ ಬಾಯ್ ಮಾಡು ನಿನ್ ತಮ್ಮನಿಗೆ ಪ್ರೀತಿಯಿಂದ.
ಹೋದ್ನ
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Phone ಮಾಡ್ತೀನಿ ಬಿಡು. ಏನು ಐದು ಗಂಟೆ ರಾತ್ರಿ ಓದ್ತಾಗ್ತದೆ ಪಾಪ.
ಹ್ಮ್ ಐದ್ ಗಂಟೆ ತರ ಅನ್ನಿಸ್ತೈತಿ, ಇನ್ನ ಏಳು ಗಂಟೆ ಆದ್ರು. ನೆನ್ನೆಲ್ಲ ಮಳೆ ಬಿತ್ತಲ್ಲ, ಅದಕ್ಕೆ ಜಾಸ್ತಿ ಕೋಲ್ಡ್ ವಾತಾವರಣ. ಇಲ್ಲೇನೋ ಮೇಯ್ತವೆ ಇವು. ನವಿಲು ಜಾತಿಗೆ ಸೇರಿದ ಗಿವಿಲು ಅನ್ಕೊಳ್ಳೋಣ. ನಾನ್ ನೋಡಿ ಎಲ್ಲ ಎದ್ರಕೊಂಡು ಓಡ್ತಾವಲ್ಲ, ನಾನೇನ್ ಹಿಡ್ಕೊಂಡು ತಿನ್ಬಿಡ್ತೀನಾ ಏನು?
ಸೇಮ್ ಅದೇ ಥರ
ಅದೇ ತರದೆ ಇನ್ನೊಂದು ಗಂಡು ಜಾತಿಗೆ ಸೇರಿದ ನವಿಲ್ ಫ್ರೆಂಡ್ಸ್.
ಹೆಣ್ಣು ಇದು ಈಗ ಪುಕ್ಕ ಇರೋದು ಗಂಡು.
ಎಣ್ಣ ರೆಕ್ಕೆ ಪುಕ್ಕ ಇಲ್ಲ.
ಹ್ಞೂ ಇದೇ ಕಲ್ ಇರೋದಾ?
ಆ ನಡಿ. ಓ ಪುಕ್ಕ ಇರೋದ್ ಗಂಡ ಫ್ರೆಂಡ್ಸ್. ಡೈರೆಕ್ಟ್ ಆಗಿ ನೋಡಕ್ ಎಷ್ಟು ಮಜವಾಗೈತಂದ್ರೆ ಫೋಕಸ್ ಆಗ್ತಾ ಇಲ್ಲ ಫ್ರೆಂಡ್ಸ್ ಫೋನಲ್ಲಿ, ಅಷ್ಟು ಸಖತ್ತಾಗಿ ಕಾಣಿಸ್ತೈತೆ. Sorry for wrong information friends. ಪುಕ್ಕ ಇಲ್ದಿರೋದೇ ನಾವುಗಳಂತೆ, ಅಂದ್ರೆ ಅದು ಹೆಣ್ಣದಂತೆ, ಪುಕ್ಕ ಇರೋದ್ ಗಂಡದಂತೆ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಇದ್ರಲ್ಲೂ ನಾವು ಖುಷಿ ಪಡ್ಬೇಕು ಫ್ರೆಂಡ್ಸ್. ನೋಡಿ ಎಲ್ಲಿ ನೋಡಿದ್ರು ಹೆಣ್ಣು ನವಿಲುಗಳೇ ಮೇಯಕ್ ಬಂದವೆ, ಗಂಡು ನವಿಲುಗಳು ಏನ್ ಮಾಡ್ತವೆ? ಇನ್ನ ಮಲಗವೆ, ಸೋಂಬೇರಿಗಳು. ಅದಕ್ಕೆ ಹೆಣ್ಣು ನವಿಲು ಪುಕ್ಕ ಇಲ್ದೇ ಇರೋವು ಸ್ಟ್ರಾಂಗ್ ಅಂತ ನಾವು ಒಪ್ಕೋಬೇಕು ಫ್ರೆಂಡ್ಸ್. ಮೇಕಪ್ ಇಲ್ದಿರೋ ಎಷ್ಟು ಭಯಂಕರ ದೇವಸ್ಥಾನ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಸೈಲೆಂಟ್ ಆಗಿ ಹೋಗೋಣ. ಇನ್ನು ಬೇಜಾನ್ ನವಿಲುಗಳನ್ನ ನಾವು ನೋಡೋದೈತೆ ಇವತ್ತು.
ಫ್ರೆಂಡ್ಸ್ ಮುಂದಕ್ಕೆ ಬಂದ್ಬಿಟ್ಟು ಮತ್ತೆ ಹಿಂದಕ್ಕೆ ಹೋಗ್ತಾ ಇದೀವಿ. ನೀವು ಶಾಕ್ ಆಗಿ ಹೋಗ್ತೀರಾ ಫ್ರೆಂಡ್ಸ್. ಇವಾಗ ಒಂದು ಸೀನ್ ತೋರಿಸ್ತೀನಿ, ನನ್ಗೆ ಇನ್ನೂ ಶಾಕ್ ಅಲ್ಲೇ ಇದೀನಿ ನಾನು, ಇದು ನಿಜಾನ ಅನ್ಬಿಟ್ಟು. ಒಪ್ಪಿ ಅಲ್ಲಿ, ಓ ಮೈ ಗಾಡ್, ಇಲ್ಲಿ ನವಿಲ್ ಫ್ಯಾಮಿಲಿನೇ ಒಂದು ಎರಡು ಹುಡುಕ್ತಾ ಇದೀನಿ, ಇಲ್ಲಿ ಫ್ಯಾಮಿಲಿ ಫ್ಯಾಮಿಲಿನೇ ಬಿದ್ದೈತೆ. ಅಲ್ಲಿ ಎಲ್ಲ ಕೂತವೆ ಎಷ್ಟು ಚೆನ್ನಾಗಿ. ಒಬ್ಬ ಫ್ರೆಂಡ್ಸ್ ಒಂದ್ ರಾಶಿ ನವಿಲು. ಇದೇ ಫಸ್ಟ್ ಟೈಮ್ ಇಷ್ಟು ನವಿಲು ಎಲ್ಲ ಕಂಬದ ಮೇಲೆ ಕೂತಿದ್ದ ಫ್ರೆಂಡ್ಸ್ ಇವಾಗ. ಸೂಪರ್. ನಡೀಪ ಹೋಗೋಣ. ಶಿವನ್ ವಾಪಸ್ ಕರ್ಕೊ ಬಂದೆ, ಆ ಸೀನ್ ನಮ್ ನಿಮ್ಗೆ ತೋರ್ಸ್ಲೇಬೇಕು ಅಂತ. ಅಯ್ಯೋ, ಬೈಕ್ ಸ್ಕಿಡ್ ಆಯ್ತು ಅನ್ಸುತ್ತೆ. ಜಾಸ್ತಿ ಏನು ತೊಂದರೆ ಆಗಿಲ್ಲ ಪಾಪ.
ಸೈಡ್ ಬಂದಲ್ಲ ಗಾಡಿ.
ಇಲ್ಲಿ ಸ್ಕಿಡ್ ಆಗಿರ್ಬೇಕು, ಅದಕ್ಕೆ ಅಂತ ಹತ್ರ ನೋಡ್ಕೊಂಡು ಬರ್ಬೇಕು. ಮೇನ್ ರೋಡಲ್ಲಿ ಆಕ್ಸಿಡೆಂಟ್ ಅವು ಇವು ಆಗ್ತವೆ ಅಂತ ಅನ್ಕೋತೀವಿ ಫ್ರೆಂಡ್ಸ್. ಎಲ್ಲೋದ್ರೂ ಕಷ್ಟನೇ. ರೋಡ್ ಸರಿ ಇಲ್ಲ ಫ್ರೆಂಡ್ಸ್. ಈ ಕಡೆ ಸೈಡಲ್ಲೆಲ್ಲ ಕಿತ್ತೋಗೈತೆ, ಸ್ಕಿಡ್ ಆಗೈತೆ ಪಾಪ ಬೈಕು. ಪಾಪ ಸದ್ಯ ಜಾಸ್ತಿ ಏನು ಏಟ್ ಆಗ್ಲಿಲ್ಲ, ತಲೆಗ್ ಬಿದ್ದೈತೆ ಪಾಪ, ಹಿಂದಕ್ಕೆ ಬಿದ್ದೋಗವ್ರೆ ಪಾಪ. ಹುಷಾರಾಗಿ ನೋಡ್ಕೊಂಡು ಓಡಾಡ್ಬೇಕು ಫ್ರೆಂಡ್ಸ್. ಹಳ್ಳಿ ಆದ್ರೇನು ಸಿಟಿ ಆದ್ರೇನು ಎಲ್ಲ ಕಡೆ ತೊಂದ್ರೆ ತಪ್ಪಿದ್ದಲ್ಲ.
ತಲೆಗೆಟ್ಟು ಮಾಡ್ಬಿಡತ್ತೆ.
ಆ
ನಂಗಪ್ಪ ಅಲ್ಲಿ ಹೋದಾರು
ಕಷ್ಟಪಿ ತಲೆಗೆ ಏಟು ಬಿದ್ರೆ ಪಾಪ ಅವ್ರು ವಯಸ್ಸಾಗೈತೆ ಬೇರೆ.
ಹಿಂಗ್ ಹೋಯ್ತಾರಲ್ಲ, ಈಗ ನೋಡ್ತಾರ.
ಹೂವ ತಗೊಳ್ಳುವ ಅನ್ಕೊಂಡ, ಬಿಡಿ ಹೂವನೇ ಇಲ್ಲ. ತರಕಾರಿ ಅಂಗಡಿಗಳು ಸಹ ಹಾಕ್ಲಿಲ್ಲ ಇನ್ನು, ಈಗ ಜೋಡಿಸ್ತವ್ರೆ. ಇದು ಮರಳವಾಡಿ ಫ್ರೆಂಡ್ಸ್. ಇಲ್ಲಿ ಬಸ್ ಸ್ಟಾಪ್ ಹತ್ರ ಊಟ ತಗೊಡ್ತೈತೆ ಶಿವ ಯಾವಾಗ್ಲೂ. ನನ್ಗೆ ಇಲ್ಲಿ ಬೇಡ ಟೇಸ್ಟ್ ಇರಲ್ಲ ಅಂದ್ರೂ ಕೇಳಲ್ಲ, ಬಿಸಿ ಬಿಸಿ ಯಾವುದೋ ಒಂದು ತಿನ್ನು ಅಂತೈತೆ. ನಾನು ಸದ್ಯ ಕೆಲವ್ರಿಗಿದು ಸಿಕ್ಕಲ್ಲ ಅಂದ್ಬಿಟ್ಟು ಕಣ್ಣು ಮುಚ್ಕೊಂಡು ತಿನ್ಬಿಡ್ತೀನಿ. ಟೊಮೊಟೊ ಬಾತ್ ಅಂತ ಹೇಳ್ಬಿಟ್ಟು ಕೊಡ್ತೈತೆ ಅವಣ್ಣ, ಆದರೆ ಟೊಮೊಟೊ ಪೀಸಸ್ಗಳೇ ಇರಲ್ಲ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಆಂಜನೇಯ ಸ್ವಾಮಿ ದೇವಸ್ಥಾನ ಹೋಗ್ಬೇಕಾರೆಲ್ಲ ಕೈ ಮುಕ್ಕೊಂಡು ಹೋಗ್ತೀವಲ್ಲ ಫ್ರೆಂಡ್ಸ್, ಅದೇನೇ ಇದು. ಇವತ್ತು ಕೈ ಮುಗಿಯಲ್ಲ ನಾವು. ಅರ್ಧ ಲೀಟ್ರು ಮಾರಿಗೋಲ್ಡ್ ಬಿಸ್ಕೆಟ್ ಇದೆಯಾ? ಇಲ್ಲ ಪಾರ್ಲೆಜಿನೇ ಒಂದು ಕೊಟ್ಬಿಡು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಚಾಕ್ಲೇಟ್ ಕೇಕ್ ಒಂದು ಪೀಸ್ ಪಾರ್ಸೆಲ್ ಕೊಡು.
ನಾ ಎಲ್ಲೋ ನೋಡಿದ್ದೀನಿ, ಎರಡ್ ಸತಿ ಅಂಗಡಿಗೆ ಬಂದಾಗ ಎಲ್ಲಿ ಅಂತ ನೆನಪಾಗ್ತಿಲ್ಲ. ರೀಲ್ಸ್ ಮಾಡ್ತೀರಾ?
ಯೂಟ್ಯೂಬರು.
ಯೂಟ್ಯೂಬರ್ ಅಲ್ವಾ? ಕರೆಕ್ಟ್. ನಾನು ಅದೇ ಎಲ್ಲೋ ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಿ ಅಂತ ಅನ್ಕೊಂಡೆ.
ಕೇಳೋಣ ಅಂತ ಅನ್ಕೊಂಡೆ, ಏ ಏನಾದ್ರು ಅನ್ಕೊಬಿಟ್ರೆ ಏನ್ ಮಾಡೋಣ ಅಂತ ಅದಕ್ಕೆ ಸುಮ್ಮನೆ.
ಹ್ಞೂ ಒಬ್ಬ ಯೂಟ್ಯೂಬರ್ ಆದಮೇಲೆ ಪೇಮೆಂಟ್ ಬರೋದಕ್ಕಿಂತ ಜಾಸ್ತಿ ಖುಷಿಯಾಗೋದು ಈ ಥರ ಯಾರಾದರೂ ನಮ್ಮನ್ನು ನಿಮ್ಮನ್ನೆಲ್ಲ ನೋಡಿದ್ದೀವಿ ಅಂತ ಗುರ್ತಿಡ್ದು ಮಾತಾಡಿಸಿದಾಗ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತೈತೆ. ಇವಳ ಕೈಲಿ ಏನಾಗುತ್ತೆ ಬಿಡು ಅಂತ ಅಂದ್ಕೊಂಡವ್ರ ಮುಂದೆ ಈ ಥರ ಯಾರಾದರೂ ಮಾತಾಡಿಸಿದಾಗ ಇನ್ನೂ ಜಾಸ್ತಿ ಖುಷಿ ಆಗ್ತೈತೆ. ಅಪ್ಪ ಲೈಫಲ್ಲಿ ಏನೋ ಒಂದು ಮಾಡ್ತಾಯಿದ್ದೀನಿ ಅಂತ ಅಂತ ಅಂದ್ಬಿಟ್ಟು ಅದು ವೀಡಿಯೋಸ್ ಬಗ್ಗೆ ಎಲ್ಲ ಮಾತಾಡ್ತಿರ್ತಾರೆ, ಅದು ಹೆಚ್ಚಿಗೆ ಖುಷಿ ಆಗ್ತೈತೆ ನನಗೆ, ಹೇಳ್ಕೊಳಕ್ಕಾಗಲ್ಲ ಅಷ್ಟೊಂದು. ಈ ಬೇಕ್ರಿ ಬಗ್ಗೆ ಅಂತೂ ನಾನು ಬಂದಾಗೆಲ್ಲ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ಅವರಂತೂ ತುಂಬಾ ವಿಚಾರಿಸ್ತಾ ಇದ್ರು ವೀಡಿಯೋಸ್ ಬಗ್ಗೆ ಎಲ್ಲ, ಖುಷಿ ಆಯಿತು. ಈ ಖುಷಿಗೆ ನನಗೆ ಇನ್ನೂ ಜಾಸ್ತಿ ಚೆನ್ನಾಗಿರೋ ವೀಡಿಯೋಸ್ ಮಾಡಬೇಕು ಅಂತ ಅನ್ನಿಸ್ತೈತೆ. ಟಾಮುಗೆ ತಿಂಡಿ, ಹಾಲು, ನನಗೊಂದು ಸ್ವಲ್ಪ ತಿಂಡಿ ಎಲ್ಲ ತಗೊಂಡು ಹೋದ್ವಿ. ಅವ್ನ ರಿಯಾಕ್ಷನ್ ನೋಡೋಣ ಅಂತ ಅಂದ್ಬಿಟ್ಟು ಗೇಟ್ ಹತ್ರ ಇಲ್ವೇ ಇಲ್ಲ ಅವನು. ನೋಡು ನೋಡ್ತಾವನೆ, ಏನೋ ಸೌಂಡ್ ಬತ್ತೈತಲ್ಲ ನಮ್ಮ ಫೇವ್ರೆಟ್ಟು ಅಂತ.
ಇದೆ, ಇಲ್ಲಿ ನನ್ನ ಫೇವರೆಟ್ ಏನೋ ಇದೆ.
ಏ ಬರೋ ನೀನು ಬೆಳಗ್ಗೆ ಒಳಗೆ ಅಂತೀನಿ, ಬೆಳಗ್ಗೆ ಅಂತಿದ್ದೀನಿ, ಒಳಗೆ ಬರೋ. ನಮ್ಮ ಕೋಳಿ ನೋಡೋ ಪರಿಸ್ಥಿತಿಲಿ ಇಲ್ಲ ಫ್ರೆಂಡ್ಸ್.
ವಾವ್, ಕೋಳಿನಾ?
ಏನದು ಓರಿಯೋ,
ಇದೆ, ಇಲ್ಲಿ ಕೋಳಿ ಇದೆ.
ಏನು ಸಮಥಿಂಗ್ ಸಮಥಿಂಗ್ ಅನಿಸ್ತೈತಾ?
ಏನಿದು, ನನ್ನ ಮಾತಾಡಿಸ್ತಾನೆ ಇಲ್ವಲ್ಲ?
ಅಪ್ಪಿ ಕೋಳಿನ ಬಿಟ್ಬಿಟ್ಟು ಹೋಗು, ಆಮೇಲೆ ಎಳ್ಕೊಂಡು ಓಡೋಗ್ತಾರೆ ಇಬ್ಬರು. ಸರಿ ಕೋಳಿ ರೂಮ್ ಇದ್ದು ಇನ್ಮೇಲೆ ನಡೀಲ್ಲ ಒಳಕ್ಕೆ.
ನಾನು ಕೋಳಿ ಅಡ್ಜಸ್ಟ್ ಮಾಡ್ಕೊಂಡು ಒಂದೇ ರೂಮಲ್ಲಿ ಇರ್ತೀವಿ.
ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋದ್ರೆ ಮನೆ ಬಂದ ತಕ್ಷಣ ಕ್ಲೀನಾಗಿರ್ತೈತೆ ಫ್ರೆಂಡ್ಸ್. ಈಗ ಏನಾದ್ರು ಝೂಮಲ್ಲಿ ಆ ಕೋಳಿನ ತೋರಿಸ್ಬಿಟ್ರೆ ನಿಮಗೆ ಚಿಕನ್ ತಿನ್ನೋದೇ ಬಿಟ್ಬಿಡ್ತೀರಾ, ಆ ರೇಂಜಿಗೆ ಆಗ್ಬಿಟ್ಟೈತೆ ಪಾಪ ಅದು, ಅದ್ರ ಪರಿಸ್ಥಿತಿ. ಸಾರಿ ಇಷ್ಟು ಹಿಂಸೆ ಕೊಟ್ಟು ಕರ್ಕೊಬಂದಿದ್ದಕ್ಕೆ. ಕಾಲು ಬಿಚ್ಚಪ್ಪಿ, ನಾನು ಅಡುಗೆ ಮಾಡೋವರೆಗೂ ಬಿಸ್ಕೆಟ್ ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕೊ. ಇದು ಲಾವಾ ಕೇಕ್ ತೊಗೊಂಡೆ ಫ್ರೆಂಡ್ಸ್ ಬೇಕ್ರಿಲಿ. ಇದು ನಂಗೆ ಅವತ್ತು ತಿಂದಿದ್ದೆ, ಸಖತ್ ಇಷ್ಟ ಆಯಿತು, ಅದಕ್ಕೆ ಮತ್ತೆ ತಿನ್ನೋಣ ಅಂದ್ಬಿಟ್ಟು ತಗೊಂಡೆ. ಶಿವ ಕಂಜೂಸ್ತನ ಬಿಟ್ಟು ನೂರು ರೂಪಾಯಿ ಕೊಡ್ತು ಫ್ರೆಂಡ್ಸ್. ನಾನು ಬೇಡ, ನನಗೆ ಶನಿವಾರ ಕಾಸು ಕೊಡು, ನಾನು ತಿಂಡಿ ತಿನ್ನೋಕ್ಕೆ ಅಂದ್ರೆ ನಾನು ಇಲ್ಲ ನೂರು ರೂಪಾಯಿ ತಗೋ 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 ಅಂತ. ನಾನು ಇನ್ನೂ ಶಾಕಲ್ಲಿದ್ದೀನಿ, ಶಿವ ನಂಗೆ ನೂರು ರೂಪಾಯಿ ಕೊಡ್ತಾ ಬೇಕ್ರಿ ತಿಂಡಿ ತಿನ್ನೋಕ್ಕೆ ಅಂತ. ಅದಕ್ಕೆ ಲಾವಾ ಕೇಕ್ ತಗೊಂಡೆ. ಲಾವಾ ಕೇಕ್ ಅನ್ನೋದು ಹೆಸರು ಮರ್ತೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಇರ್ ಇದ್ರದ್ದು. ಹೆಂಗೆ ಕೇಳೋದು ಹೆಂಗೆ ಕೇಳೋದು ಅನ್ಕೋತಿದ್ದೆ. ಆಮೇಲೆ ಅಷ್ಟರಲ್ಲಿ ಅವರೇ ಗುರ್ತಿಡ್ದು ಮಾತಾಡಿಸ್ತಾರಲ್ಲ, ನಾನು ನಿಮ್ಮನ್ನು ನೋಡಿದ್ದೀನಿ ಹೆಂಗೆ ಹಿಂಗೆ ಅಂತಲ್ಲ. ಆಮೇಲೆ ಸ್ವಲ್ಪ ಧೈರ್ಯ ಬಂತು, ನಾನು ಹಿಂಗೆ ಅಂತ ಗೊತ್ತಿರ್ತೈತೆ, ದಡ್ಡಿ ಅಂತ ಅರ್ಥ ಮಾಡ್ಕೋತಾರೆ ಅಂದ್ಬಿಟ್ಟು ಕೇಳಿದೆ. ಚಾಕ್ಲೇಟ್ ಥರ ಒಂದು ಕಪ್ಪಲ್ಲಿ ಇರ್ತೈತಲ್ಲ ಅದು ಕೊಡ್ರಿ ಅಂದೆ. ಆಮೇಲೆ ಲಾವಾ ಕೇಕ್ ಅಂತ ಅವರೇ ಹೇಳಿದ್ರು. ಬಿಸಿ ಆರೋಗೈತೆ, ಇದನ್ನ ತಿನ್ಬಿಡ್ಬೇಕು ಫ್ರೆಂಡ್ಸ್ ಬಿಸಿ ಇದ್ದಾಗಲೇ. ನಾವೇ ಬಿಸಿ ಮಾಡ್ಕೋಬೋದಾ? ಬೇಡ ಫ್ರೆಂಡ್ಸ್, ಅಂತ ಸಾಹಸಕ್ಕೆ ಕೈ ಹಾಕ್ಬಾರ್ದು. ಲಾವಾ ಕೇಕ್ ಹ್ಞೂ ಚೆನ್ನಾಗೈತೆ. ಬಿಸಿ ಇದೆ ಇನ್ನೂ ಚೆನ್ನಾಗಿರ್ತೈತೆ, ತಣ್ಣಗಾಗೋಯ್ತು. ಇದನ್ನು ತಿನ್ಬಿಟ್ಟು ಶಿವಾಗ ಮಧ್ಯಾಹ್ನಕ್ಕೆ ಏನಾರು ಅಡುಗೆ ಮಾಡಿಟ್ಬಿಟ್ಟು, ಗುರುವಾರ ಇವತ್ತು ಫ್ರೆಶ್ ಆಗಿ ದೇವ್ರ ಪೂಜೆ ಮಾಡಿಬಿಟ್ಟು ನಾನು ಮತ್ತೆ ಸಂಜೆವರೆಗೂ ಸಿಗಲ್ಲ ಫ್ರೆಂಡ್ಸ್. ರಿಲೇಷನ್ ಒಂದು ತಾತ ತೀರೋಗಿತ್ತಲ್ಲ ಫ್ರೆಂಡ್ಸ್, ಅವ್ರದ್ದು ಇದು ಇವತ್ತು ತಿಂಗಳು ತಿಥಿ, ಹಾಗಾಗಿ ಅವ್ರಿಗೆ ಅಡುಗೆ ಪಡ್ಗೆ ಅದು ಇದು ಇರ್ತಾವಲ್ಲ ಇವತ್ತು ಕೆಲಸಗಳು, ಅಲ್ಲಿ ಹೋಗ್ತಾ ಇದ್ದೀನಿ ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು. ಸಂಜೆ ಸಿಗ್ತೀನಿ ಆಮೇಲೆ.
ತುಂಬ ಇಷ್ಟ ಆಯ್ತು ನನಗಿದು. ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ತೀನಿ ಈಗ ಫ್ರೆಶ್ ಆಗಿ ಬಂದು ದೀಪ ಹಚ್ಬಿಟ್ಟು ಅನ್ನ ಆಗೋಷ್ಟರಲ್ಲಿ ಈ ಗ್ಯಾಪಲ್ಲೇ ಕೆಲಸಗಳು ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಇವಾಗ ಟೈಮ್ ಇಲ್ಲ ನನಗೆ, ಸುಸ್ತು ಬೇರೆ ಸಿಕ್ಕಾಪಟ್ಟೆ ಆಗ್ತಿದೆ. ಆದರೆ ಚಿತ್ರಾನ್ನ ಮಾಡಿಕ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಮೊಸರು ತಗೊಬಂದು ತಿನ್ನೋ ಅಂತ ಹೇಳ್ಬಿಟ್ಟು ಹೋಗ್ತೀನಿ. ಅದಕ್ಕೂ ಮುಂಚೆ ಈ ಬ್ಯಾಗಲ್ಲಿ ಈ ಬ್ಯಾಗಲ್ಲಿ ಸೊಪ್ಪು ತರಕಾರಿಗಳು ಮಾತ್ರ ಸಪ್ರೇಟಾಗಿ ಎತ್ತಿಟ್ಕೋತೀನಿ ಫ್ರೆಂಡ್ಸ್. ಇನ್ನು ಮಿಕ್ಕಿದೆಲ್ಲ ಸಂಜೆ ಬಂದು ನೋಡೋಣ ಏನೇನೈತೆ ಅಂತ. ಇದು ಬೆಂಡೆಕಾಯಿ, ಬದನೆಕಾಯಿ ಅದು ಇದಕ್ಕೆ ಇಟ್ಟು ಕಳಿಸಿದ್ರು. ಕುಂಬಳಕಾಯಿ ಆಚೆನೇ ಇರಬೇಕು. ಸಾಂಬಾರು ಪುಡಿ, ಧನಿಯಾ ಪುಡಿನೂ ಕಳಿಸ್ಕೊಟ್ಟವ್ರು ಫ್ರೆಂಡ್ಸ್, ಮಾಡಿಸಿದ್ರಂತೆ. ಹುರುಳಿಕಾಳು ಇದು ನೆನ್ನೆ ಕಿತ್ಕೊಂಡಿದ್ದು, ಒಣಗೊನೆ ಸೊಪ್ಪು, ಕಿರಳಿಕಾಯಿ ಎಲ್ಲ ಎತ್ತಿಕ್ಬಿಡ್ತೀನಿ ಫ್ರೆಂಡ್ಸ್ ಮೊದಲು ಫ್ರಿಜ್ಜಿಗೆ. ಸಂಜೆ ಬಂದು ಎಲ್ಲ ಸಪ್ರೇಟ್ ಮಾಡ್ಕೋತೀನಿ. ಏನೋ ಚೋಟು, ಹೆಂಗಿದ್ಯಾ, ಏನು ಕತೆ, ಏನು ಸಮಾಚಾರ?
ನಾನ್ ನಿನ್ನ ತುಂಬಾ ಮಿಸ್ ಮಾಡ್ಕೊಂಡೆ.
ಬಿಸ್ಕೆಟ್ ಕೊಡ್ತೀನಿ ಬಾ, ತಗೊಳ್ಳೋ ಚೋಟ.
ಬಿಸ್ಕೆಟ್ಗೋಸ್ಕರ ಮಿಸ್ ಮಾಡ್ಕೊಂಡೆ.
ಏನೋ ತಿಂದವನು ಹೊಟ್ಟೆ ಇಷ್ಟಪ್ಪ ಮಾಡ್ಕೊಬಿಟ್ಟವನೇ. ಟಾಮು, ನೀನು ತಿಂದಿದ್ಯಾ? ಅನ್ನ ತಣ್ಣಗಾಗ್ಲಿರೋ, ಬಂದು ಹಾಲು ಅನ್ನ ಕೊಡ್ತೀನಿ.
ಬಿಸ್ಕೆಟ್ ಬೇಕು.
ಜಾಸ್ತಿ ಬಿಸ್ಕೆಟ್ ತಿನ್ಬಾರ್ದು ಮಕ್ಕಳು.
ಛೇ, ಕನ್ಸಲ್ಲೆಲ್ಲ ಬರೀ ಬಿಸ್ಕೆಟು, ಬ್ರೆಡ್, ಮೊಟ್ಟೆ, ಹಾಲು ಎಲ್ಲ ಬರ್ತಿದೆ. ಡೈರೆಕ್ಟ್ ಆಗಿ ಒಂದು ಬರ್ತಾ ಇಲ್ಲ.
ಡಿಸ್ಟರ್ಬ್ ಮಾಡಿದ್ರೆ ಕೋಪ ಬರ್ತಿತ್ತು ಫ್ರೆಂಡ್ಸ್ ಇವನಿಗೆ. ಅಲ್ಲಿ ಟಾಮು. ಅಲ್ಲ ಸರ್, ನೆಟ್ಟಗೆ ಮನಿಕೊಳ್ಳಿ.
ನೆಟ್ಟಿಗೆ ಮಲ್ಕೊಳಕ್ಕೆ ನಾನೇನು ಕೋಲ? ನಾನು ಚೋಟು.
ಹಂಗಲ್ಲ, ನೆಟ್ಟಿಗೆ ಅಂದರೆ ನೆಟ್ ನೆಟ್ಟಿಗೆ
ಅಯ್ಯೋ, ನನ್ ನಿದ್ದೆ ಬರ್ತಿದೆ, ಡಿಸ್ಟರ್ಬ್ ಮಾಡಬೇಡ ಪ್ಲೀಸ್.
ತಿಂದ್ಬಿಟ್ಟು ಇನ್ನೇನು ಇವ್ರಿಗೆ.
ಹಾ, ಹೇಗಿದೆ?
ಇಲ್ಲಿ ಹೆಂಗ್ ಮಲ್ಗವ್ ನೋಡಪ್ಪಿ.
ಹಿಂಗೇ ಮಲ್ಗಿರೋಣ ಅಂತ ಅನ್ನಿಸ್ತಾ ಇದೆ.
ಅಯ್ಯಪ್ಪ, ನಾನೇ ಬಿದ್ದೋಗ್ತೀನಿ.
ಅಮ್ಮ ತಾಯಿ, ಅಪ್ಪಿ ತಪ್ಪಿ ನನ್ ಮೇಲೆ ಬಿದ್ಬಿಟ್ಯಾ, ನಾನು ಅಪಾಚಿಯಾಗಿ ಹೋಗ್ತೀನಿ.
ಇವಾಗ ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತೇನಪ್ಪ ನಮ್ಮ ಮನೆ special?
Liver fry.
Liver fry friends. ನೀನು ನನ್ನ ಪಕ್ಕದಲ್ಲಿದ್ರೆ ನಾನು ಬೆಳ್ಳಗೆ ಕಾಣಿಸುತ್ತಪ್ಪ, ನನ್ನ ಪಕ್ಕದಲ್ಲಿರು ಯಾವತ್ತು. ತ ಮುಖಕ್ಕೆ ಕ್ಯಾರೆಟ್ ಆಯಿಲ್ ಹಚ್ಚಿದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೆ ಸಂಜೆ ಟೈಮು ಪಳಪಳ ಹೊಳಿತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಅಲ್ಲ ಬೆಳಗ್ಗೆ ತಿಂದಿದ್ದು ಸ್ವಲ್ಪ ಸ್ವಲ್ಪ ಚಿತ್ರಾನ್ನ ಫ್ರೆಂಡ್ಸ್. ಈಗ ಸಂಜೆ ಏಳು ಗಂಟೆ ಆಗ್ತಾ ಬಂತು, ಇನ್ನೂ ಊಟ ಮಾಡಲಿಲ್ಲ ನಾನು. ಅದಕ್ಕೆ ಒಂದು ಕೆ ಜಿ ಲಿವರ್ ತಂದೈತೆ. ಚಿಕನ್ ತಿಂದು ತಿಂದು ಬೋರು ಅಂತ ಅಂದೆ, ಅದಕ್ಕೆ ಸರಿ ಲಿವರ್ ತಿನ್ನು ಅಂದು. ಚಿಕನ್ ಲಿವರ್ ತಿನ್ಬೋದು, ಚಿಕನ್ ಬೋರ್ ಆಗ್ಬೋದು, ಚಿಕನ್ ಲಿವರ್ ಯಾವತ್ತೂ ಬೋರ್ ಆಗಲ್ಲ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಇದನ್ನ ಏನು ಮಾಡ್ತಾ ಇದ್ದೀನಿ ಅಂದರೆ ಮುದ್ದೆಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಲಿವರ್ನ ಯಾವಾಗಲೂ ಫ್ರೈ ಮಾಡಿದ್ರೇ ಚೆನ್ನಾಗಿರೋದು. ಆದರೆ ನಾನು ಸ್ವಲ್ಪ ಚೇಂಜ್ ಆಗಿ ಸ್ವಲ್ಪ ಗೊಜ್ಜು ಥರ ಮಾಡ್ತೀನಿ, ಆ ಥರ ಯಾವತ್ತೂ ಮಾಡಲಿಲ್ಲ. ಮುದ್ದೆಗೆ ಚೆನ್ನಾಗಿರ್ತೈತಲ್ಲ ಅಂದ್ಬಿಟ್ಟು. ಮತ್ತು ಲಿವರ್ನೇ ಒಂದು ಕೆಲವೊಂದು ಟೈಮು ಸಾರು ಮಾಡಿದ್ದೀನಿ, ಚೆನ್ನಾಗಿ ಬಂದೈತೆ. ಆದರೆ ಫ್ರೈ ಥರ ಗೊಜ್ಜು ಥರನೇ ಜಾಸ್ತಿ ಇಷ್ಟ ನನಗೂ ಶಿವಾಗೆ, ಅದಕ್ಕೆ ಅದನ್ನೇ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ, ಲಿವರ್ ಫ್ರೈ ಮುದ್ದೆ ಮಾಡೋಣ. ಲಿವರಲ್ಲಿ ಹೆಂಗಪ್ಪ ಗೊಜ್ಜು ಮಾಡೋದು ಅನ್ಕೋತಿದ್ದೀರಾ ಫ್ರೆಂಡ್ಸ್? ಫ್ರೈ ಮಾಡ್ತೀವಲ್ಲ ಅದನ್ನೇ ಸ್ವಲ್ಪ ನೀರು ಹಾಕ್ಬಿಡೋದು ಅಷ್ಟೇ, ಸಿಂಪಲ್. ಈಗ ನಾವು ಏನೋ ಮಾಡಿರ್ತೀವಿ ಫ್ರೆಂಡ್ಸ್, ಫಂಕ್ಷನ್ ಏನೋ ಅನ್ಕೊಳ್ಳಿ, ಮನೆಯಲ್ಲಿ ಕಡಿಮೆ ಅಡುಗೆ ಮಾಡಿರ್ತೀವಿ ನಾನ್ ವೆಜ್ಜು, ನೆಂಟರುಗಳು ಬರ್ತಾ ಇರ್ತಾರೆ ಜಾಸ್ತಿ, ಅಡುಗೆ ಮನೆಯಲ್ಲ ಸಾರಿಗೆ ನೀರು ಇದ್ಬಿಡಲ್ವ, ಹಾಗೆ ನಾನು ಮಾಡಿಲ್ಲ, ನಮ್ಮನೆಗೆ ಯಾರು ನೆಂಟರು ಬಂದಿಲ್ಲ ಅಷ್ಟೊಂದು ಜನ ಬಂದರೂ ನಾನು ಎಷ್ಟು ಜನ ಬಂತಾರೆ ಕೇಳ್ಕೊಂಡೆ ಮಾಡಿದ್ದೀನಿ. ಫ್ಯೂಚರಲ್ಲಿ ಬೇಕಾಗ್ತೈತೆ ಫ್ರೆಂಡ್ಸ್. ಕೇಳದೆ ಕೇಳದೆ ಜಾಸ್ತಿ ಜನ ಬಂದ್ಬಿಟ್ರೆ ನೀರು ಇದು ಬಿಡೋದು ಕುದಿಸ್ಬಿಡೋದು ಆಗ್ತಾ ಇರೋದು.
ಥು, ನಿನ್ ಜನ್ಮಕ್ಕೆ ಹೋಗು.
ಹೊಸ್ದಾಗೂ ಅಡುಗೆ ಮಾಡ್ಬೋದು. ಅವ್ರು ಅರ್ಜೆಂಟಲ್ಲಿದ್ದರೆ ಇಲ್ಲ ನನಗೆ ಹೊರಡ್ಬೇಕು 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 ಅಂತ ಅವ್ರು ನೀರು ಇದ್ಬಿಡೋದು, ತಿನ್ಸ್ಬಿಟ್ಟು ಕಳ್ಸೋದು.
ಖಂಡಿತ ಚೆನ್ನಾಗಿರಲ್ಲ ಸರ್. ನಾಯಿ ಕೂಡ ತಿನ್ನಲ್ಲ ಸರ್ ಆ ಊಟನ.
ಹಂಗೆ ಅನ್ಕೋತಾರಲ್ಲ ಫ್ರೆಂಡ್ಸ್, ಟೇಸ್ಟ್ ಇಲ್ಲ ಅಂದರೆ. ನಾನು ಯಾವತ್ತಾಗ ಮಾಡಿಲ್ಲ ಫ್ರೆಂಡ್ಸ್. ನಾನು ಶಿವನ ಮದುವೆಯಾಗಿ ಅವ್ರ ಊರಿಗೆ ಹೋದ್ಮೇಲೆ ನಮ್ಮೂರು ಹುಡುಗರೆಲ್ಲ ಟ್ರಿಪ್ ಬರ್ತಾರೆ ಫ್ರೆಂಡ್ಸ್. ಕಬ್ಬಾಳು, ಮೇಕೆದಾಟು ಆ ಕಡೆ ಈ ಕಡೆ ಎಲ್ಲ ಬರ್ತಿದ್ರು. ಅವ್ರಿಗೆ ನಾವೇ ಪರಿಚಯ ಅಲ್ಲ, ಹಾಗಾಗಿ ನೈಟ್ ಸ್ಟೇ ಆಗೋಕ್ಕೆ ನಮ್ಮ ಮನೆಗೆ ಬರ್ತಿದ್ರು. ಅದು ಬೆಳಗಿನ ಜಾವ ಒಂದು ಗಂಟೆ ಎರಡು ಗಂಟೆಲಿ ನನ್ನ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಆ ಟೈಮಲ್ಲಿ ಬರ್ತಿದ್ರು. ಊಟ ಸಿಗ್ತಾ ಇರ್ಲಿಲ್ವಲ್ಲ ಆ ಟೈಮಲ್ಲಿ, ಹೋಟೆಲ್ಗಳು ಪವನ್ ಇರ್ತಾ ಇರ್ಲಿಲ್ವಲ್ಲ, ಆವಾಗ ಊಟ ಕೇಳ್ತಿದ್ರಲ್ಲ, ಆವಾಗ ಅಷ್ಟೊತ್ತೆಲ್ಲ ಇದು ಮಾಡ್ತಿದ್ದೆ, ಬೇಜಾರೇ ಮಾಡ್ಕೋತಾ ಇರ್ಲಿಲ್ಲ. ಒಂದ್ಸಲ ಕುಂಬಳಕಾಯಿ ಗೊಜ್ಜು ಮಾಡಿತ್ತು ಶಿವ ಅವರಮ್ಮ ಬೆಳಗ್ಗೆಗೂ ಆಗಂಗೆ ಬಂದ್ಬಿಟ್ಟವ್ರ, ಅದಕ್ಕೆ ನೀರು ಇದ್ಬಿಟ್ಟು ಅನ್ನ ಮಾಡ್ಬಿಟ್ಟು ಕುಂಬಳಕಾಯಿ ಗೊಜ್ಜುನ ಕುಂಬಳಕಾಯಿ ಸಾರು ಮಾಡ್ಬಿಟ್ಟು ಅನ್ನ ಮಾಡ್ಬಿಟ್ಟು ಕೊಟ್ಟಿತ್ತು. ಪಾಪ ನಮ್ಮೂರು ಹುಡುಗರು ಏನು ಅನ್ಕೊಂಡಿಲ್ಲ, ತಿಂದ್ರು.
ನಿನ್ ಮಕ ಮುಚ್ಚ.
ಹೌದು, ಇತ್ತೀಚೆಗೆ ಯಾಕೆ ನಮ್ಮೂರು ಹುಡುಗರು ಬರ್ತಾ ಇಲ್ಲ ಟ್ರಿಪ್ಗೆ?
ಎಲ್ಲ ದೊಡ್ಡ ಮನುಷ್ಯ ಆಗ್ತಾರಲ್ಲ
ದೊಡ್ಡ ಮನುಷ್ಯರಾಗ್ಬಿಟ್ರಾ?
ಗಾಡಿ ಹೋಗ್ತಾರೆ.
ಎಲ್ರೂ ಸೆಟ್ಲ್ ಆಗ್ಬಿಟ್ರು ಫ್ರೆಂಡ್ಸ್. ಮೊದಲು ಬೈಕ್ಗಳಲ್ಲಿ ಬರ್ತಿದ್ರ, ಈಗ ಕಾರ್ ತಗೊಂಡವ್ರೆ, ಟಿ ಟಿ ಅದು ಇದು ಇರುತ್ತಲ್ಲ ಫ್ರೆಂಡ್ಸ್, ಅವುಗಳಲ್ಲಿ ಅವ್ರವರೇ ಟ್ರಿಪ್ ಹೋಗ್ತಾರೆ. ಇನ್ನು ಕಾರ್ ಇದ್ಮೇಲೆ ಇನ್ನೇನಕ್ಕೆ ಎಕ್ಸ್ಟ್ರಾ ಮನೆ, ಅದರಲ್ಲೇ ಮಲ್ಕೊಂತಾರೆ. ಆ ಥರ ಚೆನ್ನಾಗಿ ಆ ಥರ ಸೆಟ್ಲ್ ಆಗಬೇಕು ನೋಡೋಕ್ಕೆ. ಓ ನಮ್ಮೂರು ಹುಡುಗರು ನೋಡಪ್ಪ ಹೆಂಗವ್ರೆ ಅಂತ ಹೇಳ್ಕೋಬೇಕು, ನಮ್ಮೂರು ನೋಡಪ್ಪ ಹೆಂಗವ್ರೆ ನಮ್ಮೂರು ಹುಡುಗರು, ಹೆಂಗಿರ್ಬಾರ್ದು. ಆದರೆ ರಿಲೇಷನ್ಸೇ ಫ್ರೆಂಡ್ಸ್ ಎಲ್ರೂ. ನಮ್ಮ ಮಾವಂದ್ರು, ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಳು ಯಾರಿಲ್ಲ, ಹಾಂ ಅದೇ ಮಾವಂದ್ರು ಚಿಕ್ಕಪ್ಪಂದ್ರು ಅವರೇನೆ ಫ್ರೆಂಡ್ಸ್. ಇಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಕರಿಬೇವು, ನಿಂಬೆಹಣ್ಣು ಅರ್ಧ ಹೋಳು ತೊಗೊಂಡಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದಕ್ಕೆ ಮೇನು ಮೆಣಸು ಬೇಕು ಫ್ರೆಂಡ್ಸ್. ಸೌಂಡ್ ಕೇಳಿಸ್ತೈತಾ ಫ್ರೆಂಡ್ಸ್? ಶಿವ ಕುಟ್ತೈತೆ.
ನೀನು ಸಿಕ್ಕಿದ್ದು ಭಾಗ್ಯ ಅಂದ್ಕೊಂಡೆ, ವರ ಅಂದ್ಕೊಂಡೆ, ಅಲ್ಲ ಶಾಪ ಅಂತ ಈಗ ತಿಳಿತು.
ಕೆಲಸ ಕೊಟ್ಟಿದ್ದೀನಿ ಫ್ರೆಂಡ್ಸ್, ನಾನೊಬ್ಬಳೇ ಅಡುಗೆ ಮಾಡಬೇಕಾ, ಸ್ವಲ್ಪ ಸಪೋರ್ಟ್ ಮಾಡು ಅಂತ ಅಂದ್ಬಿಟ್ಟು. ಈಗ ಲಿವರ್ ಫ್ರೈಯೋ ಸಾರೋ ಗೊಜ್ಜೋ ಏನೋ ಒಂದು ಮಾಡ್ತೀನಿ ಫ್ರೆಂಡ್ಸ್, ಲಾಸ್ಟ್ ಗಂಟೆ ಗೊತ್ತಾಗಲ್ಲ. ಅದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೊಂಡು ಹಸಿಮೆಣ್ಸಿಕಾಯಿ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಲಿವರ್ ಫ್ರೈಗೆ ಕರಿಬೇವು ಹಾಕೋಬೋದು ಫ್ರೆಂಡ್ಸ್. ನಾನ್ ವೆಜ್ ಎಲ್ಲದಕ್ಕೂ ಹಾಕೋಬೋದು ಫ್ರೆಂಡ್ಸ್, ಹಾಕೋಬಾರ್ದು ಅಂತ ರೂಲ್ಸೇ ಇಲ್ಲ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ನೋಡೋಕೆ ಸಿಂಪಲಾಗೆ ಕಾಣಿಸ್ತೈತೆ ಫ್ರೆಂಡ್ಸ್. ನನಗೆ ಸಾರು ಬೇರೆ, ಫ್ರೈ ಬೇರೆ, ಅದು ಬೇರೆ ಇದು ಬೇರೆ ಮಾಡೋಕ್ಕೆ ಕಷ್ಟ ಅಂತ ಅಂದ್ಬಿಟ್ಟು ಈ ಥರ ಸಿಂಪಲಾಗಿ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಟೊಮೊಟೊನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಯಾರು ಟ್ರೈ ಮಾಡಿದ್ರೆ ಈ ಸಾಂಬಾರನ್ನ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆದಷ್ಟು ಸೂಪರಾಗಿ ಬರ್ತೈತೆ. ಓಕೆ ಫ್ರೆಂಡ್ಸ್, ಈಗ ಲಿವರ್ನ ಹಾಕ್ಕೋಬೇಕು. ಲಿವರ್ನ ಸಪ್ರೇಟಾಗಿ ಬೇಯಿಸಿಟ್ಕೊಂಡು ಬೇಕಾದ್ರೆ ಹಾಕೋಬೋದು, ಇವಾಗಲೇ ಬೇಕಾದ್ರೆ ಬೇಯಿಸೋಕೆ ಹಾಕೋಬೋದು. ಅದಕ್ಕೆ ಡೈರೆಕ್ಟಾಗಿ ಹಾಕ್ಕೊಂಡು ಉಪ್ಪು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಾತ್ರ ಅರಿಶಿನ ಒಂದು ಸ್ವಲ್ಪ ಹೆಚ್ಚಿಗೆ ಇರಬೇಕು, ಇದು ಸ್ವಲ್ಪ ಸ್ಮೆಲ್ ಜಾಸ್ತಿ ಬರ್ತೈತೆ, ಅದಕ್ಕೆ ಇದನ್ನು ಫ್ರೈ ಮಾಡ್ಕೊಬಿಡೋದು ಎಲ್ರೂ. ಮೆಣಸು ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಅವಾಗ ಅಷ್ಟು ಸ್ಮೆಲ್ ಅನ್ಸಲ್ಲ. ಅದಕ್ಕೆ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು ಫ್ರೆಂಡ್ಸ್ ಇದನ್ನು ಮಾತ್ರ. ಅದಕ್ಕೆ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಇಪ್ಪತ್ತು ನಿಮಿಷ ಅಂದ್ಕೊಳ್ಳಿ, ಮಿಕ್ಸ್ ಮಾಡಿ ಮಾಡಿ ಬೇಯಿಸ್ಕೊಂಡ್ರೆ ಅದಾಗದೇ ನೀರು ಬಿಟ್ಕೊಂಡಿರೋದು ಫ್ರೆಂಡ್ಸ್. ಇದನ್ನು ನಾನು ನೀರು ಹಾಕಿಲ್ಲ. ಫ್ರೈ ಮಾಡ್ಕೊಳ್ಳೋದಾದರೆ ನೀರೆಲ್ಲ ಸುಂಡೋಗೋವರೆಗೂ ಬೇಯಿಸ್ಕೊತಾನೆ ಇರಬೇಕು. ನಾನು ಒಂದು ಸ್ವಲ್ಪ ಗಟ್ಟಿ ಆಗ್ತಿದ್ದಂಗೆ ಧನಿಯಾ ಪುಡಿ, ಖಾರದ ಪುಡಿ, ಮೆಣಸು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನನಗೆ ಮುದ್ದೆಗೆ ಮಾಡ್ಕೋತಾ ಇರೋದಲ್ಲ, ಅದಕ್ಕೆ. ಇದೊಂದು ಸ್ವಲ್ಪ ಸಿಹಿ ಅನ್ನಿಸ್ತೈತೆ ಸಾಂಬಾರು ಮಾಡ್ಕೊಂಡ್ರೆ, ಅದಕ್ಕೆ ಎಲ್ಲರೂ ಫ್ರೈ ಮಾಡ್ಕೋತಾರೆ ಅಂತ ಅನ್ನಿಸ್ತೈತೆ. ನನಗೆ ಸಾಂಬಾರು ಸ್ವಲ್ಪ ಇಷ್ಟ ಆಗ್ತೈತೆ ಫ್ರೆಂಡ್ಸ್. ಅದಕ್ಕೆ ಒಂದು ಕುದಿ ಬಂದಮೇಲೆ ಚಿಕನ್ ಮಸಾಲ ಇತ್ತು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋದಷ್ಟೇ. ಸಖತ್ ಸಿಂಪಲಾಗಿ ಬೇಗ ಆಗೋಗ್ತೈತೆ. ಚಿಕನ್ ತಿಂದು ತಿಂದು ಬೋರ್ ಅಂತ ಆಗಲ್ಲ ಫ್ರೆಂಡ್ಸ್ ನನ್ನ ಜೀವನದಲ್ಲಿ ಚಿಕನ್ನು. ಆದರೂ ಲಿವರ್ ತಿನ್ನಬೇಕು ಅನ್ನಿಸ್ದಾಗ ಯಾವಾಗಲೂ ಫ್ರೈಯೇ ಮಾಡ್ಕೊಳ್ಳೋದಾ, ಇದನ್ನು ಮಾಡ್ಕೊಂಡು ನೋಡೋಣ ಅಂದ್ಬಿಟ್ಟು ಈ ಥರ ಮಾಡಿದ್ದು ಸಖತ್ ಅನ್ನಿಸ್ತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಹೋಳು ನಿಂಬೆ ರಸ ಹಾಕ್ಕೊಬಿಟ್ರೆ chicken sambar ready friends, liver sambar.
ನೋಡಿ ಫ್ರೆಂಡ್ಸ್,
Non veg ಮಾಡಿದ ದಿನ ಮಾತ್ರ ಊಟದ ಮೇಲೆ ಫುಲ್ಲು ರೆಸ್ಪೆಕ್ಟು ಫ್ರೆಂಡ್ಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೂಪರ್.
ಚೆನ್ನಾಯ್ತಾ?
ಹ್ಞೂ.
ನಾನ್ ವೆಜ್ ಅಲ್ಲ ಫ್ರೆಂಡ್ಸ್, ನಾನ್ ವೆಜ್ ಮಾತ್ರ ನಾನು ಚೆನ್ನಾಗೇ ಮಾಡ್ತೀನಿ. ಒಳಗಡೆ ಲಾಕ್ ಮಾಡಿ ಟಾಮುಗೆ ತಿನ್ನಿಸ್ಬಿಟ್ಟು ಕಳಿಸ್ಬಿಟ್ಟು ಇವನಿಗೆ ಹಾಕಿದ್ದೀನಿ ಫ್ರೆಂಡ್ಸ್ ಊಟ.
ನನ್ ಕಂಡ್ರೆ ಅಷ್ಟಾದ್ರೂ ಭಯ ಇದೆಯಲ್ಲ.
ಇಷ್ಟು ಇರೋದು ಇಷ್ಟೇ ಇಷ್ಟು ಉದ್ದ, ಎಷ್ಟು ಹವಾ ಮೇಂಟೈನ್ ಮಾಡೋವನೆ ಇವನ್ ಮುಂದೆ ಟಾಮುಗೆ ಏನು ತಿನ್ಸಂಗಿಲ್ಲ, ಕೊಡಂಗಿಲ್ಲ.
ನಾನು ಚಿಕ್ಕವನು, ಮೊದ್ಲು ನನ್ಗೆ ಚೆನ್ನಾಗಿ ನೋಡ್ಕೋಬೇಕು. ಅವನೇ ಇದ್ದಾನಲ್ಲ, ಇನ್ಮೇಲೆ ನಾನ್ ಯಾಕೆ?
ಮನೆ ಬಿಟ್ಟು ಹೋಗ್ಬೇಡ ಬಾರೋ,
ತಿನ್ಸಿ ತಿನ್ಸಿ, ಚೆನ್ನಾಗಿ ಅವನಿಗೆ ತಿನ್ಸಿ, ನಾನು ಹೋಗ್ತೀನಿ.
ಹೊಟ್ಟೆ ತುಂಬ್ತಾ?
ಹೊಟ್ಟೆ ಫುಲ್ ತುಂಬ್ತು.
ತರಕಾರಿ, ಫ್ರೆಶ್ ತರಕಾರಿ, ತರಕಾರಿ ಇದು.
ಏನದು? ನಾನ್ ತಿನ್ನಲ್ಲಪ್ಪ.
ಜೀರಾ, ನಾನ್ ವೆಜ್ ತಿಂದಾಗೆಲ್ಲ ಜೀರಾ ಇರಲೇಬೇಕು ಫ್ರೆಂಡ್ಸ್. ಓ, ಇವತ್ತು ಎಕ್ಸ್ಟ್ರಾ ತರಕಾರಿಗಳು ಬೇರೆ ಕಾಣ್ತಿದಾವೆ. ಹಾಲು, ನಾಳೆ ಒಂದು ಸ್ಪೆಷಲ್ ರೆಸಿಪಿ ಮಾಡಬೇಕು, ಅದಕ್ಕೋಸ್ಕರ ಫ್ರೆಂಡ್ಸ್. ನಾಳೆಯಿಂದ ಕಾರ್ತಿಕ್ ಮಾಸ ಸ್ಟಾರ್ಟ್ ಅಲ್ಲ, ಅದಕ್ಕೆ. ನಂದಿನಿ ಯಾಲ್ ಪ್ಯಾಕೆಟ್ ನೋಡಿದಾಗೆಲ್ಲ ಜೀವನ ಬೇಸತ್ತೋಗ್ತಿದೆ. ಯಾಕಂದ್ರೆ ನನ್ನ best friend, one and only friend ಇರೋದೇ ನಂದಿನಿ ಅಂತ ಫ್ರೆಂಡ್ಸ್. ಅದಕ್ಕೆ ಈ ವಿಡಿಯೋ ನೋಡಿದ್ರೆ ಹಗ್ಗ ಹುಡ್ಕೊಬಿಡ್ತೈತೆ. ನಾರ್ಮಲ್ ಆಗಿ ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಮಾತಾಡ್ತೀನಿ ಫ್ರೆಂಡ್ಸ್, ಏನು ಅನ್ಕೋಬೇಡ್ರಿ. ಬಾಳೆಹಣ್ಣು ತಿಂತೀಯ ಈಗ? ಶಾಂತಂ ಪಾಪಂ. ನಾನ್ ವೆಜ್ ತಿನ್ಬಿಟ್ಟು ಇವೆಲ್ಲ ಮುಟ್ಬಿಟ್ಟು ನಾಳೆ ಪೂಜೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪರವಾಗಿಲ್ಲ, ನೀರು ಚಿಮುಕ್ಸ್ಬಿಟ್ಟು ಮಾಡ್ಬೋದು. ಇವತ್ತೆಲ್ಲ ಫುಲ್ಲು ರಾಕ್ಷಸಿ ಥರ ತಿನ್ನೋದು, ನಾಳೆ ಫುಲ್ಲು ಪೂಜಾರಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನನ್ನ ಫೇವ್ರೆಟ್ ತರಕಾರಿ ಫ್ರೆಂಡ್ಸ್ ಇದು. ಪಪ್ಪು ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತೈತೆ. ಏಯ್ ತಿಂದಲ್ವಾ? ಇನ್ನೇನ ನಿಂದು? ಇನ್ನೇನ್ ಬೇಕು?
ಏನು ಬೇಡ ಬಿಡು.
ನನ್ನೇ ತಿನ್ಬಿಡು, ಸೈಲೆಂಟಾಗಿ ಕುತ್ಕೋತೀನಿ ಒಂದು ಐದು ನಿಮಿಷ. ಸ್ವಲ್ಪ ಮನೆಯಲ್ಲಿ ಎಕ್ಸ್ಟ್ರಾ ಐಟಮ್ಗಳು ಖಾಲಿ ಆಗಿದ್ವಲ್ಲ ಫ್ರೆಂಡ್ಸ್, ಅವೆಲ್ಲ ತರಿಸ್ಕೊಂಡೆ. ಜೀರಿಗೆ, ಮೆಣಸು, ಒಂದೇ ಒಂದು ಅಚ್ಚು ಬೆಲ್ಲ, ಹೆಸರುಬೇಳೆ, ಮೇಯ್ನ್ ಹೆಸರುಬೇಳೆ ಬೇಕಿತ್ತು. ಇನ್ನು ಆಲೂಗಡ್ಡೆ, ಬೀನ್ಸು, ಓ ಏನಿಲ್ಲ.
ಇವುಗಳನ್ನೆಲ್ಲ ಈ ಥರ ಬಾಕ್ಸಲ್ಲಿ ಪ್ಯಾಕ್ ಮಾಡಿಟ್ಬಿಟ್ರೆ ಒಂದು ವಾರ ಬಳಸ್ಬೋದು. ನಾಳೆ ಮತ್ತೆ ಫ್ರಿಜ್ ಕ್ಲೀನ್ ಮಾಡೋಕ್ಕೆ ಮತ್ತೆ ಇವನ್ನೆಲ್ಲ ತೆಗಿಬೇಕು ಫ್ರೆಂಡ್ಸ್. ನಾಳೆಯಿಂದ ನಾಳೆ ಮಧ್ಯಾಹ್ನದಿಂದ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಏನಾಗ್ತಿತ್ತೋ ನೋಡೋಣ. ಮಾಡ್ತಾನೆ ಇರ್ತೀನಲ್ಲ ಫ್ರೆಂಡ್ಸ್, ಡೈಲಿ ಮಾಡ್ತಾ ಇರ್ತೀನಿ. ಮತ್ತೆ ಹಬ್ಬಕ್ಕೆ ಸ್ಪೆಷಲ್ ಕ್ಲೀನಿಂಗು. ದೀಪಾವಳಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರೂ ಡಮ್ ಡಮಾರ್ ಅಂತ ಹಬ್ಬ ಸ್ಟಾರ್ಟ್ ಮಾಡ್ರಿ. ಸ್ಪೆಷಲ್ ಹಬ್ಬ ದೀಪಾವಳಿ, ಗಣೇಶ ಇದೆಲ್ಲ. ನಾವು ಹಬ್ಬ ಮಾಡಲ್ಲ ಫ್ರೆಂಡ್ಸ್. ಮನೇಲಿ ಪೂಜೆ ಅಡುಗೆ ಎಲ್ಲ ಇರ್ತೈತೆ, ದೀಪ ಹಚ್ಚೋದು, ಪಟಾಕಿ ಹೊಡೆಯೋದು. ಹಬ್ಬ ಮಾಡೋದು ಅಂದ್ರೆ ನೋಮ್ಕೊ ಬರೋದು ಅಂತ ಹೇಳ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ. ಕಜ್ಜಾಯ, ನೀರೊಟ್ಲು, ಬೋಂಡ ಅವೆಲ್ಲ ಮಾಡ್ಬಿಟ್ಟು ಮರದಲ್ಲಿ ಹಾಕೊಂಡು ಎಲೆ ಅಡಿಕೆ, ಅರ್ಶಿನ ಕುಂಕುಮ, ಅರ್ಶಿನ ಕೊಂಬು ಅದೇನೇನೋ ಬರ್ತಾವೆ ಫ್ರೆಂಡ್ಸ್ ಐಟಮ್ ಸೆಟ್ಟು. ಹೊಸ ಮರ ತಗೋಬೇಕು. ಮರ ಫ್ರೆಂಡ್ಸ್ ಕೇರ್ತೀವಲ್ಲ ಈ ಥರ ಮರ, ಅದು ಅದ್ರಲ್ಲಿ ಇಟ್ಕೊಂಡು ಕಜ್ಜಾಯ ಎಲ್ಲ ಇಟ್ಕೊಂಡು ಹೋಗ್ಬಿಟ್ಟು ಗಂಗೆಗೆ ಪೂಜೆ ಮಾಡ್ಕೊ ಬರ್ತಾರೆ ನಮ್ಮ ಕಡೆ ಹಬ್ಬ ಇರೋರು. ಅದು ನಮ್ಮನೇಲಿ ನೋಮು ಐತೆ. ನೋಮು ಅಂದ್ರೆ ಒಂದು ದಾರ ಬರ್ತಿದೆ ಫ್ರೆಂಡ್ಸ್, ಅದು ಅದೈತೆ. ನಮ್ಗೆ ಹಬ್ಬ ಐತೆ. ಶಿವ ಅವ್ರ ಮನೆ ಕಡೆ ಹಬ್ಬ ಮಾಡ್ಕೊ ಬಂದಿಲ್ಲ. ಹಂಗಾಗಿ ನಾನು ಇಲ್ಲಿ ಬಂದು ಒಂದ್ ವರ್ಷ ಮಾಡ್ದೆ, ಆಮೇಲೆ ಯಾಕೋ ಬಿಟ್ಟೆ, ಯಾಕಂತ ಗೊತ್ತಿಲ್ಲ. ಯಾಕಪ್ಪ ಬಿಟ್ಬಿಟ್ಟಿದ್ ನಾನು ಆ ದೀಪಾವಳಿ
ಏನಪ್ಪ ಯಾವ್ದಿಲ್ಲ.
ಯಾಕೆ ಬಿಟ್ಟೆ ಯಾಕೆ ಬಿಟ್ಟೆ ಅಂತ ಅರ್ಥ ಆಗ್ತಾ ಇಲ್ಲ ಫ್ರೆಂಡ್ಸ್. ಬಿಟ್ಬಿಟ್ಟಿದೀನಿ, ಮಾಡೋಣ.
ಹ್ಞೂ
ಅದ್ ಯಾವಾಗಂದ್ರೆ ಅವಾಗ ಬಿಡೋದು, ಯಾವಾಗಂದ್ರೆ ಅವಾಗ ಮಾಡೋದಲ್ಲ ಫ್ರೆಂಡ್ಸ್. ಬಿಡ್ತೀರಾ ಮಾಡ್ಕೊಂಡ್ ಬರ್ಬೇಕು ವರ್ಷ ವರ್ಷ.
ನಾವು ಮಾಡ್ತಾರಲ್ಲ ಬಿಡ.
ಮಾಡ್ಲಿಲ್ವಲ್ಲ ಇವರು. ದೀಪಾವಳಿ ಇರ್ಲಿ ಫ್ರೆಂಡ್ಸ್, ಯಾವ ಹಬ್ಬನೂ ಮಾಡಲ್ಲ ಇವ್ರ ಊರಲ್ಲಿ. ನಾನೇನ್ ಜನಗಳ ಏನ್ ಇವ್ರು ಅನ್ಸ್ಬಿಡ್ತು ನನ್ಗೆ ಮದ್ವೆ ಆಗಿ ಹೋದ್ಮೇಲೆ ಫ್ರೆಂಡ್ಸ್. ಮದ್ವೆಯಾಗಿ ಎಷ್ಟು ಮೂರ್ ದಿನಕ್ಕೆ ಯುಗಾದಿ ಹಬ್ಬ ಬಿತ್ತು. ಯುಗಾದಿ ಹಬ್ಬ ಟೈಮಲ್ಲಿ ಮದ್ವೆ ಆಗಿದ್ದು ನಮ್ಗೆ. ನಾನ್ ಫುಲ್ಲು ಬೆಳಗ್ಗೆ ಮೂರ್ ಮದ್ವೆಯಾಗಿ ನಾಲ್ಕು ದಿನ ಆಗಿತ್ತು. ಓ ಇವತ್ತು ಫುಲ್ಲು ಹಬ್ಬ, ವೆರೈಟಿ ವೆರೈಟಿ ಅಡುಗೆಗಳು ಹಂಗೆ ಹಿಂಗೆ ಅಂತ ಎದ್ದು ಆಚೆ ಬಂದು ನೋಡ್ತೀನಿ, ಏನೂ ಇಲ್ಲ. ಕೆಲ್ಸಕ್ಕೆ ಟೈಮ್ ಆಯ್ತು ಬನ್ರಿ ಅಂತ ಹೊಲದ ಕೆಲ್ಸಕ್ಕೆ ಕರ್ಕೊಂಡೋದ್ರು. ನನ್ಗೆ ಅವಾಗಲೇ ಭಯ ಆಗಿದ್ದು, ಮದುವೆಯಾಗಿ ಮನೆಗೆ ಬರೋದ್ ಬಿಟ್ಟು ಯಾವ್ದಾದ್ರು ಕಾಡಿಗೆ ಬಂದ್ಬಿಟ್ನಾ ಇವರೆಲ್ಲ ಜನಗಳ ಅನ್ಬಿಟ್ಟು ಕೆಕ್ಕರ್ಸ್ಕೊಂಡು ನೋಡ್ದೆ. ಏ ಚೋಟು
ಹೇಯ್ ಬಾ.
ಟಾಮು ಕರ್ಕೊಂಡ್ ಬರ ಅವನ್ನ.
ಹ್ಮ್, ಈಗ ಒಂಥರ
ಚೋಟಕ್ ಬೈದ್ರೆ ಟಾಮನು ಮನೆ ಬಿಟ್ಟು ಹೋಗ್ತಾನೆ ಫ್ರೆಂಡ್ಸ್. ಅವನಿಗೆ ಬೈಬಾರ್ದು. ನಮ್ಮನೆಗಳಲ್ಲೂ ಏನು ಗ್ರ್ಯಾಂಡಾಗಿ ಹಬ್ಬ ಮಾಡೋ ಥರ ಇರಲ್ಲ ಫ್ರೆಂಡ್ಸ್. ಮನೇಲಾದ್ರೂ ಹೂವು ಎಲ್ಲ ಜಾಸ್ತಿ ಹಾಕಿ ದೀಪ ಹಚ್ಚಿ ಹಬ್ಬದ ಅಡುಗೆಗಳು ಅದೆಲ್ಲ ಮಾಡ್ತಾರಲ್ಲ. ಇವ್ರ ಮನೇಲಿ ಮಾಡ್ಲಿಲ್ಲ ಇವ್ರ ಊರಲ್ಲಿ ಅಂದ್ಬಿಟ್ಟು ಮದುವೆ ಆದ್ಮೇಲೆ ಭಯ ಬಿದ್ದೆ ಫ್ರೆಂಡ್ಸ್. ಹಬ್ಬಗಳು ನಮ್ಮ ಜೀವನದಲ್ಲಿ ಇಲ್ಲ ಅಂದ್ಬಿಟ್ಟು ಇಲ್ಲಿ ಬಂದಾಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ ಫ್ರೆಂಡ್ಸ್ ಹಬ್ಬಗಳು. ಹಬ್ಬಗಳೇ ಇರಲಿಲ್ಲ, ಒಂಥರ ಭಯನೇ ಆಗೋಗಿತ್ತು, ಯಾವ ಯಾವ ಮನೆಗೆ ಬಂದ್ಬಿಟ್ನಪ್ಪ ನಾನು ಅಂತ. ಈ ಕಾಮಿಡಿಯಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಅದು ಸಿಚುವೇಶನ್ ಅವಾಗ ಭಯ ಆಗೋದು, ಯಾಕೆ ಹಿಂಗೆ ಇವರು ಮನೇಲಿ ಹಬ್ಬ ಮಾಡ್ತಾ ಇಲ್ಲ, ನಗ್ನಗ್ತಾ ಮಾತಾಡ್ತಾ ಇಲ್ಲ, ಭಯ ಬಿದ್ಬಿಟ್ಟಿದ್ದೀನಿ. ಸೊಸೆದಿರಂದ್ರೆ ಸ್ಲೇವ್ಸ್ ಏನೋ ಏನೋ ಹಿಂಗ್ ನೋಡ್ತಾರಲ್ಲ ಅನ್ಕೊಂಡಿದ್ದೆ. ಬಿಟ್ಟಾಕಿ ಫ್ರೆಂಡ್ಸ್ ಅದೆಲ್ಲ.
ಪಟಾಕಿ ಹೊಡಿತಾವ್ರಪ್ಪಿ.
ಪಟಾಕಿ ಇಲ್ಲ ಗಿಟಾಕಿ ಇಲ್ಲ, ಚಟ್ ಚಟ್ ಅಂತ ಓದಿರ್ತಾವ ಅಲ್ಲಿಂದ.
ಓಕೆ ಫ್ರೆಂಡ್ಸ್, ಇದು ನಮ್ಮ ವಾರದ ತರಕಾರಿ, ವಾರದ ಕತೆ, ಹಾ ವಾರದ ತರಕಾರಿ ಕತೆ ಮಧು ಜೊತೆ, ಕಿಚ್ಚನ ಜೊತೆ ವಾರದ ಕತೆ ಥರ. ನಾಳೆ ಹೊಟ್ಟೆಪಾಡಿಗೆ ದೋಸೆ ಹಿಟ್ಟು ರುಬ್ತಾ ಇದ್ದೀನಿ ಫ್ರೆಂಡ್ಸ್. ಟಿಫನ್ಗೆ ಮಧ್ಯಾಹ್ನಕ್ಕೆ ಇದೇನೆ, ಇನ್ನು ನೈಟ್ವರೆಗೂ ಅಡುಗೆ ಮಾಡಲ್ಲ. ನಾಳೆ ಸೋಮವಾರ, ನಾಳೆಯಿಂದ ಹಬ್ಬ ಸ್ಟಾರ್ಟ್ ಅಲ್ಲ ಫ್ರೆಂಡ್ಸ್, ಕಾರ್ತಿಕ್ ಮಾಸ. ಪೂಜೆ ಮಾಡಬೇಕು, ದೀಪ ಹಚ್ಚಬೇಕು, ಮನೆ ಕ್ಲೀನ್ ಮಾಡಬೇಕು, ನಾನ್ ಸ್ಟಾಪ್ ವರ್ಕಿಂಗು. ದೀಪಾವಳಿ ಮುಗಿದ್ರೆ ಇನ್ನೆರಡು ತಿಂಗಳು ಆರಾಮಾಗಿ ರೆಸ್ಟ್ ಮಾಡ್ತಾರಣ. ಆಮೇಲೆ ಮಾಮೂಲಿ ಸಂಕ್ರಾಂತಿ, ಹೊಸ ವರ್ಷ ಎಲ್ಲ ಬರ್ತವೆ, ಆ ಹಬ್ಬಗಳಿಗೆ ರೆಡಿ ಆಗೋಣ. ಅಕ್ಕಿ ನೆನೆಸ್ಕೊಂಡಿದ್ದೀನಿ, ಅನ್ನ, ಅವಲಕ್ಕಿ, ಇಲ್ಲಿ ಉದ್ದಿನ ಬೇಳೆ, ಕಡಲೆಬೇಳೆ, ಮೆಂತೆ ಮೂರೂ ನೆನೆಸ್ಕೊಂಡಿದ್ದೀನಿ. ಇವಿಷ್ಟನ ರುಬ್ಬಿದ್ರೆ ಬೆಳಗ್ಗೆ ಬಿಸಿ ಬಿಸಿ ದೋಸೆ ರೆಡಿ. ಫ್ರೆಂಡ್ಸ್, ಈಗ ಮಳೆಗಾಲ ಆಗಿರೋದ್ರಿಂದ ಹಿಟ್ಟು ರುಬ್ಬೋದು ಡೌಟು ನನಗಂತೂ ಸಿಕ್ಕಾಪಟ್ಟೆ. ಸೋಡಾ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಇಕ್ಬಿಡ್ತೀನಿ ಫ್ರೆಂಡ್ಸ್. ಉಬ್ಬಿ ಬರ್ತೈತೆ, ಹುಳಿ ಅನ್ಸಲ್ಲ, ಉಬ್ಬಿ ಬರ್ತೈತೆ ಅಷ್ಟೇ. ಹಂಗೆ ಮಾಡ್ತೀನಿ. ಒಂದು ಚಿಟಿಕೆ ಸೋಡಾ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ.
ರುಬ್ಬದ ರುಬ್ತಾ ಇಲ್ವಾ? ನುಣ್ಣಗಾಯ್ತಲ್ವಾ?
ನುಣ್ಣಗಾಗ್ತೈತೆ. ಈಗ ಮಳೆಗಾಲ ಆಗಿರೋದ್ರಿಂದ ಉಬ್ಬಿ ಬರಲ್ಲ.
ಹಾಂ ಹಾಂ ಹಾಂ.
ಇಷ್ಟು ರುಬ್ಬಿದ್ದೀನ ಫ್ರೆಂಡ್ಸ್, ಇಲ್ಲಿವರೆಗೂ ಬರಬೇಕು. ಆವಾಗ ಅದು ದೋಸೆ ಹಿಟ್ಟು. ಇಲ್ಲೇ ಇದ್ದರೆ ಅದು ದೋಸೆ ಹಿಟ್ಟಲ್ಲ.
ಎರಡು ಸಾವಿರ ಬರತ್ತೆ.
ಎರಡು ದಿನ ಆದಮೇಲೆ ಉಬ್ಬಿ ಬರ್ತೈತೆ, ಹಂಗೆ ಅಳಸ್ಕೋಗ್ತೈತೆ.
ಹಾಂ.
ಓಕೆ ಫ್ರೆಂಡ್ಸ್, ನಾಳೆ ವಿಶ್ ಮಾಡ್ತೀವಿ. ನಾಳೆಯಿಂದ ಹಬ್ಬ ಸ್ಟಾರ್ಟ್ ಅಲ್ಲ, ಅದಕ್ಕೆ ವಿಡಿಯೋನ ಬೇಗ ಎಂಡ್ ಮಾಡ್ತಿದ್ದೀನಿ, ಬೇಗ ಎದ್ದೇಳ್ಬೇಕು ಅಂತ. ಮತ್ತೊಮ್ಮೆ ವಿಶ್ ಮಾಡು.
Good night.
ನಾಳೆ ಏನು?
ದೀಪಾವಳಿ.
ಹಾಂ,
ದೀಪಾವಳಿಯ ಆರ್ಥಿಕ ಶುಭಾಶಯಗಳು.
ಏನು ಮಾಡ್ಬೇಕು ದೀಪಾವಳಿನಲ್ಲಿ?
ಪಟಾಕಿ ಹೊಡೀರಿ, ಹಬ್ಬ ಚೆನ್ನಾಗಿ ಮಾಡ್ರಿ.
ಮಳ್ಳ ಫ್ರೆಂಡ್ಸ್, ವಾಯ್ಸ್ ಜೋರಾಗಿ ಬರ್ತೈತೆ ಫ್ರೆಂಡ್ಸ್, ವಿಡಿಯೋದಲ್ಲಿ ಮಾತ್ರ ಬರಲ್ಲ. ದೀಪಾವಳಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗಿ ಹಬ್ಬ ಸೆಲೆಬ್ರೇಷನ್ ಮಾಡಿ. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends. Bye bye, good night.
Bye, good night.